ಯಾರೂ ಕೂಡ ನಾವು ಶತ್ರುಗಳೆಲ್ಲ, ವೈಯಕ್ತಿಕವಾಗಿ ಯಾರನ್ನೂ ನಿಂದಿಸೋದು ಕೂಡ ಇಲ್ಲ. ನಾವು ನಮ್ದು ಏನೇ ವೈಯಕ್ತಿಕ ಇದ್ದರೂ ಕೂಡ ಭಾರತೀಯ ಜನತಾ ಪಕ್ಷದ ಸಂಘಟನೆ ಅಂದಾಗ 24 ಗಂಟೆಗೂ ನಾವು ಕೆಲಸ ಮಾಡೋಕ್ಕೆ ನಾವು ತಯಾರಿದ್ದೀವಿ. ಜಿಲ್ಲೆಯಲ್ಲಿ 5 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷನ ಬೂತ್ ಮಟ್ಟದಿಂದ ಸಂಘಟನೆ ಮಾಡಬೇಕು, ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಸೃಷ್ಟಿ ಮಾಡಬೇಕು. ಅಲ್ಲಿ ತಯಾರು ಮಾಡಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಮುಂಬರುವ ದಿನಗಳಲ್ಲಿ ಏನು ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ನಮ್ಮ ರಾಮಚಂದ್ರಗೌಡರ ನೇತೃತ್ವದಲ್ಲಿ, ಜಿಲ್ಲಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಎಲ್ಲ ಮಂಡಲಗಳಲ್ಲೂ ಕೂಡ ನಾವು ಗೆದ್ದು ಬರಬೇಕು. ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿನ, ತಾಲೂಕ್ ಪಂಚಾಯತಿನ ನಾವು ಹಿಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ರಾಮಚಂದ್ರಗೌಡರಿಗೆ ನಾನು ಮನವಿಯನ್ನು ಕೂಡ ಮಾಡ್ತೀನಿ. ಜೊತೆಯಲ್ಲಿ ನಾವೆಲ್ಲ ಸಹಕಾರ ಕೊಡಬೇಕು. ಅಧ್ಯಕ್ಷರಾಗಿದ್ದಾರೆ, ಪಾಪ ಎಲ್ಲೋ ಇರ್ತಾರೆ, ನನ್ನ ಕರೆದಿಲ್ಲ, ನಿನ್ನ ಕರೆದಿಲ್ಲ, ನನಗೇನು ಹೇಳಿಲ್ಲ, ಅವರು ಇದು ಇವರಿದು ಎಲ್ಲ ಬಿಟ್ಬಿಡಿ. ನಮಗೆ ಕೆಲಸ ಆಗಬೇಕಾ, ಅವ್ರಿಗೆ ನೇರವಾಗಿ ಕರೆ ಮಾಡಿ ನಮ್ಮ ಕೆಲಸ ಮಾಡಿಸ್ಕೋಬೇಕು, ಅವ್ರ ಜೊತೆ ನಾವು ಸಂಪರ್ಕದಲ್ಲಿರಬೇಕು. ಯಾರೂ ಕೂಡ ಇದರಲ್ಲಿ ಪಕ್ಷದಲ್ಲಿ ಏನೇ ಕೆಲಸ ಯಾರು ಎಷ್ಟು ಮಾಡಿದ್ರೆ ಅವ್ರಿಗೆ ಅಷ್ಟು ಒಳ್ಳೆಯದು. ಯಾಕಂದರೆ ನಾನು ಕೂಡ ಒಬ್ಬ ಕಾರ್ಯಕರ್ತನಾಗಿ ಬಾಗೇಪಲ್ಲಿಗೆ ಬಂದು ನಿಂತ್ಕೊಳ್ಳೋವರೆಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ಪಕ್ಷದಲ್ಲಿ ನಾವಾಗ ನಾವು ಏನು ಕೆಲಸ ಮಾಡ್ತೀವೋ, ನನಗೆ ಸದಾನಂದ ಗೌಡ್ರು ಹೇಳಿದ್ರು, ನಾನು ಕರೆದಿಲ್ಲ ಅಂದರೆ ಯಾರು ಕರೆದು ನಮ್ಗೆ ಯಾರೂ ಕಿರೀಟ ಕೊಡಲ್ಲ, ಯಾರೂ ಸೀಟ್ ಕೊಡಲ್ಲ. ನಾವಾಗ ಮುನ್ನುಗ್ಗಬೇಕು. ಮುನ್ನುಗ್ಗಿದಾಗೆ ನಮ್ಗೇನೋ ಬೇಕಾದರೆ ಬಿ ಫಾರಮ್ ಕೊಡಬೇಕಾದ್ರು, ಪಂಚಾಯತಿಗೆ ನಿಂತ್ಕೊಳ್ಬೇಕಾದ್ರು, ತಾಲೂಕು ಪಂಚಾಯತಿಗೆ ನಿಂತ್ಕೊಳ್ಬೇಕಾದ್ರು, ಇನ್ನೊಂದಾಕಾದ್ರೂ ನಾವು ಮುನ್ನುಗ್ಗಿ ಕೆಲಸ ಮಾಡಿದ್ರೆ ಮಾತ್ರ ಇವತ್ತು ನಮಗೆ ಭಾರತೀಯ ಜನತಾ ಪಕ್ಷದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗುತ್ತೆ ಅನ್ನೋದಕ್ಕೆ ಇವತ್ತು ಉದಾಹರಣೆ ಸಿಕ್ಕಲ್ ರಾಮಚಂದ್ರಗೌಡರು. ಯಾಕೆಂದರೆ ಅವರು 50,000 ಏನು ಅಲ್ಲಿ 50,000ಕ್ಕಿಂತ ಹೆಚ್ಚು ಮೆಂಬರ್ಶಿಪ್ಪನ್ನು ಮಾಡಿರ್ತಕ್ಕಂಥ ಒಂದು ಸಂದರ್ಭ ರಾಜ್ಯ ಗಮನಿಸಿದೆ. ಅದಕ್ಕೆ ಅವರಿಗೆ ಈ ಒಂದು ಗೌರವವನ್ನು ಕೊಟ್ಟಿದೆ. ಮತ್ತು ಅನೇಕ ಒಂದು ಸಂದರ್ಭಗಳನ್ನು ನಾನು ಹೇಳ್ತಾ ಇದ್ದೀನಿ. ಈಗ ನಮ್ಮ ಸಂದೀಪ್ ರೆಡ್ಡಿ ಅವರು ಅಷ್ಟೇ, ಪಾಪ ಪಕ್ಷದಲ್ಲಿ ಈಗ ಅಧ್ಯಕ್ಷರಾಗಿ ಅವ್ರನ್ನ ಘೋಷಣೆ ಮಾಡಿದರು, ಕಾರಣಾಂತರಗಳಿಂದ ಅವ್ರನ್ನ ಏನು ತಡೆ ಹಿಡಿದಿದ್ರು. ಅವರು ಕೂಡ ತುಂಬ ಖುಷಿಯಿಂದ ರಾಮಚಂದ್ರಗೌಡರು ಸಪೋರ್ಟ್ ಮಾಡಿಕೊಂಡು ಕೆಲಸ ಇದೆ, ನಮ್ಮ ಪಕ್ಷ ಏನೇ ಕೆಲಸ ಕೊಟ್ಟರು ನಾವು ಮಾಡ್ತೀವಿ, ಅದು ಏನೋ ಒಂದು ಸಂದರ್ಭ ನಡೀತು ಅದನ್ನು ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವರು ಎಲ್ಲರೂ ಕೂಡ ಇವತ್ತು ಒಗ್ಗೂಡಿ ಪಕ್ಷವನ್ನು ಕಟ್ಟಲಿಕ್ಕೆ ನಾವು ತಯಾರಿದ್ದೀವಿ. ಈ ಕ್ಷೇತ್ರದಲ್ಲಿ, ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ದುರಾಡಳಿತ, ಕಾಂಗ್ರೆಸ್ನ ಶಾಸಕರ ಒಂದು ದಬ್ಬಾಳಿಕೆ, ದೌರ್ಜನ್ಯಗಳಿರ್ಬೋದು, ಇವೆಲ್ಲ ಕೂಡ ತಡೆಗಟ್ಟೋ ನಿಟ್ಟಿನಲ್ಲಿ ಇನ್ನು ಹೋರಾಟಗಳನ್ನ ಮಾಡ್ತೀವಿ. ನೋಡಿ, ಇವತ್ತು ನೀವೇ ಅರ್ಥ ಮಾಡ್ಕೋಬೇಕು, ನಾವು ಪೂಜೆ ಮುಗಿಸ್ಕೊಂಡು ನೇರವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟವನ್ನು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಗಳಲ್ಲಿ ಯಶಸ್ವಿಯಾಗಿ ಇನ್ನು ಅನೇಕ ಕಾರ್ಯಕ್ರಮಗಳನ್ನು ಮಾಡಬೇಕು. ಮತ್ತು ನಮ್ಮ ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ 11 ವರ್ಷ ಸಾಧನೆಗಳನ್ನು ಏನು ಇನ್ನು ಮಂಡಲದ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಬೇಕು, ಅದನ್ನೆಲ್ಲ ಕೂಡ ನಮ್ಮ ಜಿಲ್ಲೆಯ ಅಧ್ಯಕ್ಷರ ನೇತೃತ್ವದಲ್ಲಿ ಅದನ್ನು ಮಾಡಬೇಕು ಅನ್ನೋ ಮಾಡುವಂಥ ಕಾರ್ಯಕ್ರಮಗಳಿದೆ, ನಾವೆಲ್ಲ ಸೇರಿ ಮಾಡಬೇಕು. ಮತ್ತು ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇಲ್ಲಿರ್ತಕ್ಕಂಥ ಏನು ಜಿಲ್ಲೆಯಲ್ಲಿರ್ತಕ್ಕಂಥ ಏನು ಬಾಯಿ ಬಿಟ್ಟರೆ ಬೊಗಳೆ ಬಿಡ್ತಾರಲ್ಲ, ಅವರೆಲ್ಲ ವಿರುದ್ಧವಾಗಿ, ಅವ್ರ ವಿರುದ್ಧವಾಗಿ ಕೆಲಸವನ್ನು ಮಾಡಲಿಕ್ಕೆ ಭಗವಂತ ಅವ್ರಿಗೆ ಆಶೀರ್ವಾದ ಕೊಡಲಿ. ಮತ್ತು ಜೊತೆಯಲ್ಲಿ ನಮ್ಮ ರಾಮಲಿಂಗಪ್ಪಣ್ಣವರು ಕೂಡ ಕಳೆದ ಒಂದು 5-6 ವರ್ಷಗಳಿಂದ ಅವರ ಅಧ್ಯಕ್ಷರಾಗಿ ಎಲ್ಲರ ಜೊತೆನೂ ಕೂಡ ಸಹಕಾರ ನೀಡಿ ಅವರೆಲ್ಲ ಹೇಳ್ಕೊಂಡು ಬಂದಿದ್ದಾರೆ. ಇಷ್ಟು ದಿನವೂ ಕೂಡ ಎಲ್ಲ ಕಾರ್ಯಕರ್ತರನ್ನ ಸಂಪೂರ್ಣವಾಗಿ ನಾವು ಕೂಡ ಒಂದು ರೋಪ್ ಹಾಕಿದ್ರು ಕೂಡ ಅವ್ರಿಗೆ ನಾವು ಏನಾರೋ ಒಂದು ಜೋರಾಗಿ ಮಾತಾಡಿದ್ರು ಕೂಡ ಅವರು ನಮ್ಮನ್ನೆಲ್ಲ ಸಮಾಧಾನವಾಗಿ ಮಾತಾಡಿಸ್ಕೊಂಡು ಇದು ಜೊತೆಯಲ್ಲಿ ಕರ್ಕೊಂಡೋಗಿ ಕೆಲಸವನ್ನು ಮಾಡಿರ್ತಕ್ಕಂಥ ರಾಮಲಿಂಗಪ್ಪಣ್ಣವರು ಕೂಡ ಜೊತೆಯಲ್ಲಿರ್ತಾರೆ. ನಮ್ಮೆಲ್ಲ ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಇರ್ತಾರೆ, ನಮ್ಮೆಲ್ಲ ನಾಯಕರುಗಳು ಇರ್ತಾರೆ. ಈ ಒಂದು ತುಂಬ ಒಂದು ಉತ್ತಮವಾದ ದಿನ ಇವತ್ತು. ನಮ್ಮ ಭಾರತೀಯ ಜನತಾ ಪಕ್ಷ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಹೆಮ್ಮೆರವಾಗಿ ಬೆಳೆಯಲಿಕ್ಕೆ ನಾನು ಇವತ್ತು ಈ ರಾಮಚಂದ್ರೇಗೌಡರನ್ನ ಕೋರ್ಕೋತಾ ಇದ್ದೀನಿ. ಒಳ್ಳೆಯ ಉತ್ತಮವಾದ ಒಂದು ಆಫೀಸನ್ನು ಕಟ್ಟಬೇಕು. ಯಾಕೆಂದರೆ ನಮ್ಮ ಕಚೇರಿ ಇಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕಚೇರಿಗಳಿದೆ, ಸ್ವಂತ ಕಚೇರಿ ಕಟ್ಟಡಗಳಿದೆ. ಆ ಒಂದು ಕಚೇರಿಯನ್ನು ಅವರ ನೇತೃತ್ವದಲ್ಲಿ ಕಟ್ಟಬೇಕು, ಈ ಒಂದು ಜಿಲ್ಲೆಯಲ್ಲಿ BJPನ ಕಟ್ಟಿ ಬೆಳೆಸಬೇಕು ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ.